ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದು ಹಾಲು ರಾಮೇಶ್ವರ ಪುಣ್ಯಕ್ಷೇತ್ರ ಅಂತ ಹೊಸದುರ್ಗ ಡಿಸ್ಟಿಕಲ್ಲಿ ಬರುತ್ತೆ. ನೋಡಿ, ಇಲ್ಲಿ ಇಳಿದ್ಬಿಟ್ಟು ಒಳಗಡೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಸೊ ಗೀತಾ ನಾನು ಬಂದಿದ್ದೀವಿ. ಮುಂಚೆ ಎಲ್ಲ ಬಂದಿದ್ದೀನಿ, ಬಟ್ ತುಂಬ ವರ್ಷ ಆಯಿತು ನಾನು ಬಂದು. ಆವಾಗೆಲ್ಲ ಇದು ಇನ್ನೂ ಇಂಪ್ರೂವ್ ಇರಲಿಲ್ಲ. ಸ್ವಲ್ಪ ದೂರ ನಡ್ಕೊಂಡು ಒಳಗಡೆ ಹೋಗಬೇಕು. ಇವಾಗೆಲ್ಲ ಕಲ್ಯಾಣ ಮಂಟಪಗಳು ಅದೆಲ್ಲ ಆಗಿದೆ ಅಂತೆ. ಬಟ್ ಆವಾಗ ನಾವು ಹೋಗಿರೋಂಥ ಟೈಮಲ್ಲಿ ಅದೆಲ್ಲ ಆಗಿರಲಿಲ್ಲ. ಸುಮಾರು ವರ್ಷ ಆಯಿತು ನಾನು ಹೋಗಿ. ನೋಡಿ, ಎಂಟ್ರೆನ್ಸಲ್ಲೇ ಒಂದು ಶಿವಂದು ಮೂರ್ತಿನ ನಿಲ್ಲಿಸಿದ್ದಾರೆ. ಇವಾಗ ಗೀತಾ ನಾನು ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೋ ಕಮೆಂಟ್ ಮಾಡಿ. ನೋಡಿ, ಇದೆಲ್ಲ ಇನ್ನೂ ಕೆಲಸ ನಡೀತಾ ಇತ್ತು ನಾವು ಹೋದಾಗ. ನೋಡಿ, ಸುತ್ತಮುತ್ತ ಎಲ್ಲ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಹಿಂದ್ಗಡೆ ಬೆಟ್ಟ ಕೂಡ ಇದೆ. ನೋಡಿ, ಈ ದೇವಸ್ಥಾನ ಇದೆಯಲ್ಲ, ಇದು ಈಶ್ವರನ ದೇವಸ್ಥಾನ. ಇದ್ರ ಹಿಂದೆ ಇರೋದೇ ಗಂಗಮ್ಮ ದೇವಸ್ಥಾನ. ಈಶ್ವರ ಇರೋ ಕಡೆ ಎಲ್ಲ ಗಂಗೆ ಇರಲೇಬೇಕು ಅಂತ ಹೇಳ್ತಾರಲ್ವ, ಗಂಗೆ ಇದ್ದೇ ಇರ್ತಾರೆ ಅಂತ ಹೇಳ್ತಾರೆ. ಸೊ ಇದೇ ನೋಡಿ, ಇದು ಇನ್ನೂ ರಿಪೇರಿ ಕೆಲಸಗಳೇನಾನು ನಡೀತಾ ಇತ್ತು ಹೊಸ್ದಾಗಿ ಕಟ್ಟೋದಕ್ಕೆ. ಅದ್ರ ಪಕ್ಕದಲ್ಲೇ ಒಂದು ಬಸವಣ್ಣಂದು ಚಿಕ್ಕ ದೇವಸ್ಥಾನ ಇದೆ. ಸೊ ಅದನ್ನು ನೋಡಿಕೊಂಡು ಒಳಗಡೆ ಇಬ್ಬಿಬ್ಬರನ್ನೇ ಬಿಡ್ತಾಯಿದ್ರು. ಒಳಗಡೆ ಯಾರೋ ಇಬ್ಬರು ಪೂಜೆ ಮಾಡಿಸ್ತಾಯಿದ್ರು. ಅದಾದಮೇಲೆ ನಮ್ಮನ್ನು ಒಳಗಡೆ ಬಿಟ್ಟಿದ್ದು, ಗೀತಾನು ನಾನು.
ಕೆಳಗೆ ಇಲ್ಲ, ತೀರ್ಥ ಹಾಕೊಂಬರ್ರಿ ಮೇಲೆ. ಕೆಳಗಿಳಿದು ತೀರ್ಥ ಹಾಕಿ ನಮಸ್ಕಾರ ಮಾಡ್ಕೊಂಬರ್ರಿ ಮೇಲೆ.
ಸೊ ಇವಾಗ ಗೀತಾ ನಾನು ಒಳಗಡೆ ಬಂದ್ವಿ. ನೋಡಿ, ಇದೇನೆ ಬಾವಿ. ಇದರಲ್ಲಿ ನಾವೇನು ಹರಕೆ ಕೇಳ್ಕೊತೀವಿ ಅದ್ರ ಪ್ರಕಾರನೇ ಬರುತ್ತೆ. ಕೆಲವೊಂದು ಸಲ ಹೂವುಗಳು ಬರುತ್ತೆ, ಅಡಿಕೆ ಎಲೆ, ಬಾಳೆ ಬಾ ಬಳೆ ಬರುತ್ತೆ, ಬಾಳೆಹಣ್ಣು ಬರುತ್ತೆ, ಅಡಿಕೆ ಪಟ್ಟಿ ಬರುತ್ತೆ. ಈ ಥರ ಎಲ್ಲ ಅಂದರೆ ಅವ್ರು ಏನೇನು ಕೇಳ್ಕೊತಾರೆ ಅದ್ರ ಪ್ರಕಾರ ಬರುತ್ತೆ. ಅದಕ್ಕೊಂದೊಂದು ಅರ್ಥ ಇರುತ್ತೆ ಅಂತ ಹೇಳ್ತಾರೆ. ಸೊ ಈ ಬಾವಿಲಿ ಒಂದು ಚೀಟಿ ತೊಗೊಂಡು ಹರಕೆ ಕೇಳ್ಕೋಬೇಕು ಅಂದರೆ ಒಂದು ಚೀಟಿ ತೊಗೊಂಡು ಬಂದರೆ ಇಲ್ಲಿ ಪೂಜೆ ಮಾಡಿ ನಮ್ಮನ್ನು ಸುತ್ತ ಕೂರಿಸ್ತಾರೆ. ಆವಾಗ ನಮಗೆ ಏನು ಬೇಕೋ ಅದನ್ನು ನಾವು ಕೇಳ್ಕೊಂಡ್ರೆ ಆ ಬಾವಿಯಿಂದ ತೇಲ್ಕೊಂಡು ಬರುತ್ತೆ ಅದು.
ಹೋಗ್ಬರ್ರಿ, ಮಂಗಳಾರತಿ
ಮುಂಚೆ ನಾನು ಹೋದಾಗ ಇದೆಲ್ಲ ಮಂಟಪ ಇದು ಕಟ್ಟಿರಲಿಲ್ಲ, ಸುತ್ತಲೂ ಓಪನ್ ಆಗಿತ್ತು. ಬಟ್ ಇವಾಗ ಸುತ್ತ ಎಲ್ಲನೂ ಮಂಟಪ ಕಟ್ಟಿದ್ದಾರೆ. ನೋಡಿ, ಈ ಗಂಗಮ್ಮನೇನು ಕೂರಿಸಿದಾರಲ್ವ, ಇದು ಗಂಗಮ್ಮ ಬಾವಿ ಮೇಲ್ಗಡೆ ಕೂರಿಸಿರೋದು ಇದು. ಇದ್ರ ಕೆಳಗಡೆ ಇರೋದೇನೆ ಬಾವಿ. ಬಾವಿಗೆ ಇಳಿಯೋದಕ್ಕೆ ಅಂತ ಮೆಟ್ಲು ಕೂಡ ಮಾಡಿದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಅವರು ನೀರನ್ನ ಪೋಷಣೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನೋಡಿ, ಬಾವಿ ಇದು. ಬಾವಿಲಿ ಇಳಿಯೋದಕ್ಕೆ ಅಂತ ಮೆಟ್ಲು ಮಾಡಿದ್ದಾರೆ. ಆ ಬಾವಿ ಮೇಲ್ಗಡೆನೆ ಗಂಗಮ್ಮನ ಕೂರಿಸಿರೋದು ನೋಡಿ.
ಸ್ವಾಮಿ ಪ್ರಸಾದ ಕೊಟ್ಟರೆ ಏನು ಮಾಡೋದು?
ಸೇವನೆ ಮಾಡಿ ಸ್ವಲ್ಪ ತಿಂದು ಹೊರಗಡೆ ಅರ್ಶಿನ ಐತೆ, ಹೊರಗೆ ಹಾಕ್ಬೋದು.
ಸೊ ಇಲ್ಲಿ ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಆಮೇಲೆ ಮದುವೆ ಆದಮೇಲೂ ಬಂದು ನೀರು ಹಾಕ್ಸ್ಕೊಳ್ಳೋದು, ಆ ಥರ ಎಲ್ಲ ತುಂಬ ಆಚರಣೆಗಳಿದೆ.
ಎಲ್ಲ ಫ್ಯಾಮಿಲಿಯಲ್ಲಿ ತಗೊಳ್ಳಿ. ಹೊರಗಡೆ
ಎಲ್ಲ ಥರದ ಕಾಯಿಲೆ ಇರೋರಾಗಿರ್ಬೋದು, ಎಲ್ರೂ ಬಂದು ಇಲ್ಲಿ ನೀರನ್ನ ಹಾಕ್ಸ್ಕೊಂಡು ಹೋಗ್ತಾರೆ ಈ ಗಂಗೆ ನೀರನ್ನು. ಇದು ತುಂಬಿದ ಮೇಲೆ ಇದ್ರ ನೀರು ಇನ್ನೂ ಒಂದು ಹೊರ್ಗಡೆ ಇದೆ, ಅಲ್ಲಿ ಹೋಗುತ್ತೆ ಅಂತೆ ಅದು ನೀರು. ಅದು ತೋರಿಸ್ತೀನಿ ನಾನಿವಾಗ. ನೋಡಿ, ಇದು ಬಾವಿ. ನಾವೇನೇ ಕೇಳ್ಕೊಂಡ್ರೂ ಕೆಳಗಡೆಯಿಂದ ತೇಲಿ ಬರುತ್ತೆ ಅದು. ನೋಡಿ, ನೋಡಿದ್ರೆ ತುಂಬ ಆಶ್ಚರ್ಯ ಪಡ್ತೀರಾ. ನಾನು ಮುಂಚೆ ಎಲ್ಲ ಹೋದಾಗ ನನಗೂ ಗೊತ್ತಿರಲಿಲ್ಲ.
ಮತ್ತೆ ಈ ಕಡೆ ಮಂಗಳಾರತಿ ಹೋಗ್ಬಿಡು.
ಸೊ ಅದೆಲ್ಲ ಬರೋದು ನೋಡಿಬಿಟ್ಟು ನನಗೂ ತುಂಬಾ ಆಶ್ಚರ್ಯ ಆಯಿತು. ಹಾಗಾಗಿ ನಾನು ಮತ್ತೆ ಹೋಗಬೇಕು ಅಂತ ಗೀತಾರವ್ರಿಗೆ ಹೋಗಿದ್ನಲ್ಲ, ಹತ್ರನೇ ಇದು, ಹಂಗಾಗಿ ಹೋದೆ ನಾನು. ನೋಡಿ ಹಿಂದ್ಗಡೆ ಬಂದೆ ಇದು ನಾನು. ಅಲ್ಲಿ ಮುಂದ್ಗಡೆ ಪೂಜೆ ಮಾಡ್ಕೊಳ್ಳೋರು ಇದ್ರು ಅಂತ ಹಿಂದೆ ಬಂದೆ. ನೋಡಿ ಇದೇನೆ ಬಾವಿ, ಇಲ್ಲಿಂದಾನೇ ತೇಲ್ಕೊಂಡು ಬರೋದು. ನಾವೇನು ಕೇಳ್ಕೊತೀವೋ ಅದ್ರ ಪ್ರಕಾರ ತೇಲ್ಕೊಂಡು ಬರುತ್ತೆ. ಅದೆಲ್ಲ ಆವಾಗವಾಗ ಕ್ಲೀನ್ ಮಾಡ್ತಾ ಇದ್ದಾರೆ. ತುಂಬ ಆಳ ಇದೆ ಇದು ಬಾವಿ ಅಂತ ಹೇಳ್ತಾರೆ, ತುಂಬ ಆಳ ಇದೆಯಂತೆ ಇದು. ಸೊ ಅದು ಎಲ್ಲಿಂದ ಬರುತ್ತೆ, ಹೆಂಗೆ ಬರುತ್ತೆ ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್ ಇವತ್ತವರೆಗೂ.
ಕಾಯಿ ಒಡ ಕಾಯಿ ಇಲ್ಲ ನೋಡು ಮತ್ತೆ ಏನು ನೀನು
ಬಟ್ ಆ ದೇವ್ರ ಮಹಿಮೆ ಅದು ಅಂತ ಹೇಳ್ಬೋದು ಅಷ್ಟೇ. ತುಂಬ ನಾವೇನು ಏನೇ ಕೇಳ್ಕೊಂಡ್ರು ಎಲ್ಲನೂ ಆ ತೇಲಿ ಬರುತ್ತಲ್ವ, ಅದು ಒಂದೊಂದಕ್ಕೆ ಒಂದೊಂದು ಅರ್ಥ ಅಂತೆ.
ಊರಿಗೆ ಮತ್ತೆ ನೀನು ಬಾಯಿ ಹೇಳ್ತಾರೆ.
ಸೊ ಅವರು ಹೇಳ್ತಾರೆ ಯಾವುದಕ್ಕೆ ಏನು, ಯಾವ್ದು ಬಂದರೆ ಏನು ಅಂತ.
ಹೊಡ್ಕೊಂಬರ್ಬೇಕು, ಹೊಡ್ಕೊಂಬರ್ಬ ಹೊಡ್ಕೊಂಬ.
ಅಲ್ಲಿರೋ ಪೂಜೆ ಮಾಡೋರು ಅದನ್ನು ಹೇಳ್ತಾರೆ ಅದ್ರ ಬಗ್ಗೆ. ನೋಡಿ ಆ ಬಾವಿ ಸುತ್ತ ಒಂದು ಪೌಳಿ ಕಟ್ಟಿದ್ದಾರೆ, ಕೆಳಗಡೆ ಹೋಗೋದಕ್ಕೆ ಮೆಟ್ಲು ಮಾಡಿದ್ದಾರೆ, ಮೇಲ್ಗಡೆ ಗಂಗಮ್ಮನ ಕೂರಿಸಿದ್ದಾರೆ. ಸೊ ಯಾರೋ ಇಬ್ಬರು ಲೇಡೀಸು ಕೇಳ್ತಾಯಿದ್ರು, ಹುಡುಗಿರು ಏನೋ ಅಪ್ಪಣೆ ನೋಡಿ ಕೇಳ್ತಾ ಇದ್ದಾರೆ ಅವರು. ಸೊ ತುಂಬ ಫೇಮಸ್ ಇದು ಗಂಗಮ್ಮ.
ಯಾರ ಕೈಲಿ ಮಾಡಿಸ್ಬೇಕು? ಅವ್ರ ಕೈಗೆ. ನೀನು ಹೊಡ್ಕೊಂಬರ್ಬೇಕು ತಾನೆ, ನೀನು ಪೂಜೆ ಮಾಡಿಸ್ಬಿಟ್ಟು ಅವ್ರು ಕಳಿಸ್ತೀಯ.
ಕೈ ಮುಗಿ, ಕೈ ಮುಕ್ಕಂದಿರು, ಕೈ ಮುಕ್ಕಂದಿರು.
ದುರ್ಗಾ ಹೊಸದುರ್ಗ ಕಡೆ ಹೋದವರು ಒಂದ್ಸರಿ ಹೋಗಿ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ.
ಏನಾಗಲ್ಲ,
ಜೊತೆಗೆ ಒಂದು ಜೊತೆ ಬಟ್ಟೆನೂ ತೊಗೊಂಡೋಗಿ ಅಲ್ಲಿ ನೀರೆಲ್ಲ ಹಾಕಿ ನೀವು ಸ್ನಾನ ಗೀನ ಮಾಡ್ಕೊಂಡು ಬರಬಹುದು
ಪೂಜೆ ಮಾಡೋದು ಲೇಟ್ ಮಾಡಬಾರ್ದು. ಒಂದ್ಸತಿ ಕೆಳಗಿಳಿದ್ಮೇಲೆ ಪೂಜೆ ಮಾಡಿ ಮೇಲಕ್ಕೆ ಹೋಗ್ಬೇಕು. ಪರವಾಗಿಲ್ಲ, ಬೇಕು ಕೆಳಗೆ ಓಡಾಡಬಾರ್ದು.
ನೋಡಿ. ಸೊ ಗೀತಾ ನಾನು ಇಬ್ಬರೂ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬರ್ತಾಯಿದ್ದೀವಿ ಇವಾಗ. ಅಂದರೆ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಅಂತೆ ಸಾಮಾನ್ಯವಾಗಿ ಅಲ್ಲಿ. ಬಟ್ ಅವತ್ತು ನಾವು ಹೋಗಿದ್ದ ದಿನ ಯಾರೂ ಇರಲಿಲ್ಲ, ಜನಗಳು ಜಾಸ್ತಿ, ಹಂಗಾಗಿ ವೀಡಿಯೋ ಮಾಡ್ಕೊಂಡೆ.
ಏನ್ ಅಲ್ಲಿ ಬಿಡ್ತೀಯ? ಅಂದ್ರೆ ಅಲ್ಲಿ ಸ್ವಲ್ಪ ಹಾಕ್ಬೇಕು. ಬಿಲ್ಪತ್ರೆ ನೀನು ಹಾಕೋದು.
ಇದೂ ಬಾವಿನಾ? ಆ ಕಡೆಗೆ ಹೋಗುತ್ತಾ ನೀರು? ನೋಡಿ ಫ್ರೆಂಡ್ಸ್, ಇದೂ ಬಾವಿನೇ ಅಂತೆ. ಅಲ್ಲಿಂದ ತುಂಬಿರೋ ನೀರು ಇಲ್ಲಿ ಬರುತ್ತೆ. ಸೊ ಇಲ್ಲಿಂದ ನೋಡಿ ಆ ಕಡೆ ಇನ್ನೂ ಒಂದು ಹೊಂಡ ಇದೆ, ಆ ಕಡೆಗೆ ಹೋಗುತ್ತೆ ಇದು ನೀರು. ಹ್ಞೂ
ನಿಮ್ಗೆ ಬರ್ತಿಲ್ಲಲೇ ಇದು ಬಿಸಿಲು.
ಹೌದಾ? ಅದೇ ಇದಲ್ಲ ಬಿಸಿ. ಹ್ಞೂ, ಆಳ ಭಾಳ ಐತಿ.
ಎಷ್ಟು ಆಳ ಐತೆ ಇದು ನೋಡಿ, ಒಳಗಡೆ ಇರೋ ಥರನೇ ಅಲ್ಲಿ
ಹ್ಞೂ, ಅದಕ್ಕೆ ಏನಾರ ಜಾರ್ ಬಿಟ್ರೆ.
ಈ ಕಡೆ ನೀರು ತುಂಬಿರೋದು ಆ ಕಡೆಗೆ ಹೋಗುತ್ತಲ್ಲ ನೋಡೋಣ.
ಹ್ಞೂ ಹ್ಞೂ
ನೋಡಿ, ಆ ಕಡೆ ತುಂಬಿರೋ ನೀರು ಇದ್ರೊಳಗಡೆಯಿಂದ ಸೊ ಇಲ್ಲಿಗೆ ಬರುತ್ತೆ.
ಹ್ಞೂ ಇದು ಈ ನೀರೇ ಒಯ್ಯೋದು.
ಯಾವ ನೀರು?
ಒಯ್ಸ್ಕೊಂತಾರಲ್ಲ, ಅಲ್ಲಿ ನೀರು ಒಯ್ಸ್ಕೊಂತಾರಲ್ಲ.
ಹಾಂ, ಈ ನೀರು, ಈ ನೀರು ಅದೇ
ಹ್ಞೂ, ಈ ನೀರೇ ಒಯ್ಯೋದು. ಅಲ್ಲಿಂದ ಬಂದ ನೀರೇ ಒಯ್ತಾರೆ.
ಸ್ನಾನ ಮಾಡೋ. ಹಾಂ
ಇನ್ನೊಂದು ಸತಿಯ ಬಾ, ಒಯ್ಸ್ಕೊಂಡು ಅಪ್ಪನೇ ಕೇಳೋಗಣ ಫ್ರೀಯಾಗಿದ್ದ.
ಹ್ಞೂ ನೋಡಿ, ಇದು ಇನ್ನೊಂದು ಹೊಂಡ,
ಹ್ಞೂ.
ಅದು ಅಶ್ವತ್ಥ ಕಟ್ಟೆ.
ಮತ್ತು.
ನೋಡಿ ನೋಡಿ ಇದು ಅಶ್ವತ್ಥ ಕಟ್ಟೆ. ಅಶ್ವತ್ಥ ಕಟ್ಟೆ ಹತ್ರ ಎಲ್ಲ ಸುತ್ತಲೂ ನಾಗರಕಲ್ಲುಗಳು, ಶಿವಂದು ಕೆತ್ತಿರೋ ಅಂಥ ಮೂರ್ತಿಗಳನ್ನೆಲ್ಲ ಇಟ್ಟಿದ್ದರು. ಯಾಕೆಂದರೆ ಅಲ್ಲಿ ಕೆಲಸ ನಡೀತಾ ಇದೆಯಲ್ವ, ದೇವಸ್ಥಾನ ಹೊಸ್ದಾಗಿ ಕಟ್ತಾ ಇರೋದ್ರಿಂದ ಅಲ್ಲಿರೋದನ್ನೆಲ್ಲ ತೊಗೊಂಡು ಬಂದುಬಿಟ್ಟು ಇಲ್ಲಿ ಜೋಡಿಸಿದ್ದಾರೆ ನೋಡಿ. ಸೊ ಇದು ಅಶ್ವತ್ಥ ಮರ ತುಂಬ ದೊಡ್ಡದಾಗಿತ್ತು. ಅದ್ರ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ದೇವಸ್ಥಾನ ಕಟ್ಬಿಟ್ಟು ಒಂದು ಈಶ್ವರ ಲಿಂಗ ಇಟ್ಟಿದ್ದಾರೆ ನೋಡಿ. ಇಲ್ಲಿ ನೀರು ಉಯ್ತಾ ಇದ್ದಾರಲ್ವ, ಈ ಥರ ಉಯ್ಸ್ಕೋಬೋದು. ಒಂದೊಂದು ಜೊತೆ ಬಟ್ಟೆ ತೊಗೊಂಡೋದ್ರೆ ಈ ಥರ ನೀರು ಉಯ್ಸ್ಕೊಂಡು ಬರ್ಬೋದು ನೋಡಿ. ಇದು ಶಿವನ ದೇವಸ್ಥಾನ. ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ ಗೀತಾ ನಾನು. ಇನ್ನೂ ರಿಪೇರಿ ಅಲ್ಲ, ಇನ್ನೂ ಹೊಸ್ದಾಗಿ ಕಟ್ತಾ ಇದ್ದಾರೆ ಇದೆಲ್ಲನೂ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ನಾವು ದರ್ಶನ ಮಾಡೋದಕ್ಕೆ. ನೋಡಿ, ಇದೇ ರಾಮೇಶ್ವರ, ಹಾಲು ರಾಮೇಶ್ವರ ಇದೇನೆ ಈಶ್ವರ. ಇದ್ರ ಹಿಂದೆ ಇರೋದೇ ಗಂಗಮ್ಮ, ಇದು ಫ್ರಂಟಲ್ಲಿದೆ ನೋಡಿ. ಪೂಜೆ ಮಾಡಿಸ್ತಾ ಇದ್ರು ಯಾರೋ ನಾವು ಹೋದಾಗ. ತುಂಬ ಜನ ಏನೂ ಇರಲಿಲ್ಲ, ಹಂಗಾಗಿ ವಿಡಿಯೋ ಮಾಡೋದಕ್ಕೆ ಬಿಟ್ಟಿದ್ದು. ತುಂಬ ಜನ ಇದ್ದಾಗ ವಿಡಿಯೋ ಮಾಡೋಕೆ ಬಿಡೋದಿಲ್ವಂತೆ ಒಳಗಡೆ. ಬಟ್ ನಾವು ಹೋದಾಗ ಸ್ವಲ್ಪ ಕಡಿಮೆ ಜನ ಇದ್ದಿದ್ದು. ಇದು ಸೋಮವಾರದ ವಿಡಿಯೋ, ಹಂಗಾಗಿ ನಾನು ಇವತ್ತು ಅವಾಗ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ. ಆಲರಾಮ್ ಹಾಲು ರಾಮೇಶ್ವರ. ಸೊ ಅಲ್ಲಿಂದ ಇಬ್ಬರು ನಾನು ಗೀತಾ ಕೈ ಮುಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ, ನೋಡ್ತಾನೆ ಇರಬೇಕು ಅನ್ನಿಸ್ತಾ ಇತ್ತು ನನಗೆ. ಸುಮಾರು ಹೊತ್ತು ಇದ್ವಿ ನಾವು ಅಲ್ಲೇ, ಒನ್ ಅವರ್ ಮೇಲ್ಗಡೆ ಅಲ್ಲೇ ಇದ್ವಿ ನಾವು ದೇವಸ್ಥಾನದಲ್ಲೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ದೇವಸ್ಥಾನ. ದೇವ್ರೂ ಅಷ್ಟೇ ಅಷ್ಟು ಚೆನ್ನಾಗಿತ್ತು.
ಸೊ ಅದೆಲ್ಲ ದರ್ಶನ ಮಾಡಿಕೊಂಡು ಗೀತಾ ನಾನು ಅಲ್ಲಿಂದ ಹೊರಡ್ತಾ ಇದ್ದೀವಿ ಇವಾಗ. ನೋಡಿ, ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ತೆಗೆದಿರೋದು ಇದು ವಿಡಿಯೋ, ಬಟ್ ಅಷ್ಟು ಸರಿಯಾಗಿ ಬಂದಿಲ್ಲ. ಬ್ಯಾಕ್ ಕ್ಯಾಮ್ರಾದಲ್ಲಿ ಅಷ್ಟೇ ತೆಗಿಯೋದು ಈ ಫೋನಲ್ಲಿ, ಫೋನ್ ಸರಿ ಇಲ್ಲದೆ ಇರೋದ್ರಿಂದ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. ದಯವಿಟ್ಟು ಹೊಸದುರ್ಗ ಕಡೆ ಹೋದವರು ಈ ಕಡೆ ಒಂದು ವಿಸಿಟ್ ಮಾಡಿ ಬನ್ನಿ, ತುಂಬ ಚೆನ್ನಾಗಿದೆ. ಸೊ ನಾವು ಇಲ್ಲಿಂದ ಕಾರಳ್ಳಿಗೆ ಹೋಗ್ತಾ ಇದ್ದೀವಿ, ಗೀತಾ ನಾನು. Thank you friends.